ಕಾಂಗ್ರೆಸ್ ಈ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಮೆಟ್ರೋ ಕಾರ್ಪೊರೇಷನ್ಗೆ, ಮೆಟ್ರೋ ಕಾರ್ಪೊರೇಷನ್ಗೆ, ಮೆಟ್ರೋ ಕಾರ್ಪೊರೇಷನ್ಗೆ, ಮೆಟ್ರೋ ಕಾರ್ಪೊರೇಷನ್ಗೆ ಬೆಲೆ ಏರಿಕೆಗೆ, ದರ ಏರಿಕೆಗೆ, ದರ ಏರಿಕೆಗೆ. ಅವರಿಗೆ ನಮ್ಮ ನಗರದ ಅಧ್ಯಕ್ಷರಾದ ಸನ್ಮಾನ್ಯ ರಮೇಶ್ ಗೌಡ ನೇತೃತ್ವದಲ್ಲಿ ನಿನ್ನೆ ದಿವಸ ನಾವು ಮನವಿ ಪತ್ರ ಕೊಟ್ಟಿದ್ವಿ. ಆ ಮನವಿ ಪತ್ರವನ್ನು ಸ್ವೀಕಾರ ಮಾಡಿ ಕೇವಲ ಒಂದು ಗಂಟೆಯಲ್ಲೇ ನಾವು ದರ ಇಳಿಸಿದ್ದೇವೆ ಅಂತ ಹೇಳಿ ಸುಳ್ಳು ಸುಳ್ಳು ಮತ್ತು ಸರಿಯಾದಂತ ದರವನ್ನು ಇಳಿಸದೆ ಒಂದು ನಮ್ಮೆಲ್ಲರಿಗೂ ಒಂದು ಕಷ್ಟಕರವಾದಂತ ದಾರಿಗೆ ತಪ್ಪಿಸಿದ್ದಾರೆ. ಇವತ್ತು ಅವರ ವಿರುದ್ಧವಾಗಿ ನಾವು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನಾ ಮತ್ತು ಕರಾಳ ದಿನಾಚರಣಾ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ವಕ್ತಾರರು ಸನ್ಮಾನ್ಯ ದೇವರಾಜ್ ಅವರು ತಮ್ಮನ್ನು ಉದ್ದೇಶಿಸಿ ಎರಡು ಮಾತಾಡ್ತಾರೆ.
ಮಾಡ್ಲಿಕ್ಕೆ, ಹೆಚ್ಚಳವನ್ನ ಮಾಡ್ಲಿಕ್ಕೆ, ಪರಿಷ್ಕರಣೆ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಕಾರಣವನ್ನ ಅವರೇ ಬರೆದಿರ್ತಕ್ಕಂಥ ಪತ್ರದಲ್ಲಿರ್ತಕ್ಕಂಥ ಅಂಶಗಳನ್ನ ನೀವು ಒಂದು ಸಲ ಗಮನಿಸಬೇಕು. ಯಾಕೆ ಈ ವಿಷಯವನ್ನ ಹೇಳ್ತೀನಿ ಅಂತಂದ್ರೆ, ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಬೆಂಗಳೂರು ನಗರದಲ್ಲಿ ಹದಿನೇಳು ಕಿಲೋಮೀಟರ್ ಮೆಟ್ರೋವನ್ನು ತಂದಂತದ್ದು ಸನ್ಮಾನ್ಯ ಕುಮಾರಣ್ಣ ಅವರು. ಇದನ್ನ
ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಇವತ್ತು ಬಡ ಜನರ ಮೇಲೆ ಏನು ಬರೆಯನ್ನ ಎಳೆದು ಇವತ್ತು ಅವರ ಬಾಳಲ್ಲಿ ಚಲ್ಲಾಟ ಆಡುವಂತ ಈ ರಾಜ್ಯ ಸರ್ಕಾರದ ನಡೆಯನ್ನ ಖಂಡಿಸಿ ಮೆಟ್ರೋ ಅನ್ನೋದು ನಾನ್ ಪೊಲ್ಯೂಷನ್ ಇರಲಿ ಅಂತೇಳಿ ಸನ್ಮಾನ್ಯ ದೇವೇಗೌಡರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತಂದಿರತಕ್ಕಂತ ಯೋಜನೆ ಇದು. ಆ ಯೋಜನೆಯಲ್ಲಿ ಬಹುಶಃ ಎರಡು ಸಾವಿರದ ಹದಿಮೂರರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಆವಾಗಲೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಮತ್ತೆ ಈಗ ಎಪ್ಪತ್ತೊಂದು ಪಾಯಿಂಟ್ ಎಂಬತ್ತೈದು ಪರ್ಸೆಂಟ್ ಅನ್ನ ಮತ್ತೆ ಜಾಸ್ತಿ ಮಾಡಿದ್ದಾರೆ. ಬಹುಶಃ ನಿಮ್ಗೆ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ, ನಮ್ಗೆ ತಾಕತ್ತಿಲ್ಲ, ಈ ಸರ್ಕಾರ ನಡೆಸಕ್ಕೆ ದಮ್ಮಿಲ್ಲ ಅಂತೇಳಿ ಮನೆಗೆ ಹೋಗಿ ಅದನ್ನು ಬಿಟ್ಟು ಇವತ್ತು ಪ್ರತಿಯೊಂದು ಬಡವರು, ಮಧ್ಯಮ ವರ್ಗದವರು ಬಳಕೆ ಮಾಡುವಂತ ಎಲ್ಲಾ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನ ಮಾಡಿ ಇಂತಹ ಒಂದು ದುರ್ದಶೆಯನ್ನ ತರ್ತಂದಿರತಕ್ಕಂತ ಈ ರಾಜ್ಯ ಸರ್ಕಾರ ಯಾವತ್ತು ಹೋಗುತ್ತೆ ಅಂತೇಳಿ ಜನ ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರೆ. ಬಹುಶಃ ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ಬಿಬಿಎಂಪಿ ಇರ್ಬೋದು, ಲೂಟಿ ಮಾಡ್ತಾ ಇದ್ದೀರಿ, ಪ್ರತಿ ಹಂತದಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ವಿಧಾನಸೌಧದಲ್ಲಿ ಹೋದ್ರೆ ಸಾಕು ಪ್ರತಿ ಅನ್ಕೊಂಡಿದ್ವಿ, ಯಾಕಂದ್ರೆ ಅದು ನಮ್ಮ ಪ್ರಾಡಕ್ಟ್ ಅಲ್ವಾ, ದೇವೇಗೌಡರ ಪ್ರಾಡಕ್ಟ್ ಅಲ್ವಾ ಅದು.
ನಾವೆಲ್ಲ ಅನ್ಕೊಂಡಿದ್ವಿ ಒಳ್ಳೆ ಪಾರದರ್ಶಕವಾದ ಆಡಳಿತವನ್ನ ನೀವು ಕೊಡ್ತೀರಿ, ಜನ ನಿಮ್ಗೆ ಮ್ಯಾಂಡೇಟರಿ ಕೊಟ್ಟಿದ್ದಾರೆ. ಇನ್ನು ಯಾರೋ ಬೇರೆ ಬೇರೆ ಹೇಳಿದ್ರಲ್ಲ, ಮಾದೇವಪ್ಪ ನಿಮಗೂ ಫ್ರೀ, ಕಾಕೆ ಪಟೇಲ್ ನಿಮಗೂ ಫ್ರೀ, ಎಲ್ಲರಿಗೂ ಫ್ರೀ, ನಿನಗೂ ಫ್ರೀ, ನನಗೂ ಫ್ರೀ ಅಂದ್ರಲ್ಲಪ್ಪ. ಫ್ರೀ ಬೇಡ ಕಣ್ರಿ, ರೇಟನ್ನ ಜಾಸ್ತಿ ಮಾಡಬೇಡಿ. ಮೆಟ್ರೋದಲ್ಲಿ ಓಡಾಡೋದು ಯಾರು? ಬಡವರಲ್ವಾ? ಅವರು ದಿನನಿತ್ಯ ನಿನ್ನ ಒಬ್ರು ಟಿವಿಯಲ್ಲಿ ಮಾತಾಡ್ತಾ ಇದ್ರು.
ಪ್ರತಿಭಟನೆಯ ಉದ್ದೇಶ ಇಷ್ಟೇನೆ. ಏನು ರಾಜ್ಯ ಸರ್ಕಾರ ಬಂದು ಸುಮಾರು ಎರಡು ವರ್ಷ ಆಗ್ತಾ ಬರ್ತಾ ಇದೆ. ಈ ಎರಡು ವರ್ಷದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ಏನಿವತ್ತು ರಾಜ್ಯ ಸರ್ಕಾರ, ಇವತ್ತು ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನಿವತ್ತು ಗೋಸ್ಕರ ಸುಮಾರು ರಾಜ್ಯ ಸರ್ಕಾರ ಈ ಎರಡು ವರ್ಷದಲ್ಲಿ ಹೆಚ್ಚುವರಿಯಾಗಿ ತೆರಿಗೆಯನ್ನ ಏನು ಹಾಕಿದ್ದಾರೆ, ಸುಮಾರು ನಲವತ್ತೊಂದು ಸಾವಿರದ ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಇವತ್ತು ಹೆಚ್ಚುವರಿ ತೆರಿಗೆಯನ್ನ ಹಾಕಿರ್ತಕ್ಕಂಥದ್ದು. ಇವತ್ತು ಎಲ್ಲ ಸ್ಟಾಂಪ್ ಅಂಡ್ ರೆವಿನ್ಯೂ ಇರ್ಬೋದು, ಎಕ್ಸೈಸ್ ಇರ್ಬೋದು, ಮತ್ತೆ ಇವತ್ತಿನ ಪೆಟ್ರೋಲ್ ಡೀಸೆಲ್ ಮೇಲೆ ಹಾಕಿರ್ತಕ್ಕಂಥ ತೆರಿಗೆ ಇರ್ಬೋದು, ಹಾಲಿನ ದರ ಏರ್ಸಿರ್ತಕ್ಕಂಥದ್ದು ಇರ್ಬೋದು, ಎಲೆಕ್ಟ್ರಿಸಿಟಿ ಏರ್ಸಿರ್ತಕ್ಕಂಥದ್ದು ಇರ್ಬೋದು. ಇವತ್ತು ಪ್ರತಿಯೊಂದು ಇವತ್ತು ನೀರಿನ ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾವು ನೀರಿನ ಬೆಲೆಯನ್ನು ಬಹಳ ವರ್ಷ ಆಯ್ತು ಏರ್ಸಿ, ಇವತ್ತು ನಾವು ನೀರಿನ ಬೆಲೆಯನ್ನು ಹೆಚ್ಚಳ ಮಾಡೇ ಮಾಡ್ತೀವಿ ಯಾರೇನು ಹೇಳಿದ್ರು ಅಂತೇಳಿ. ನೋಡಿ ಸ್ವಾಮಿ, ಒಂದು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಜನ ತರ್ತಕ್ಕಂಥದ್ದು, ನೀವು ಜನರ ಪಾಲಿಗೆ ಬಡವರ ಪರವಾಗಿ ನಿಲ್ತೀರಿ, ಬೆಂಗಳೂರು ನಗರದ ಜನ ಜನತೆ ನೆಮ್ಮದಿಯಿಂದ ಜೀವನ ಮಾಡ್ಬೋದು ಅಂತೇಳಿ ಯಾವುದೇ ಒಂದು ನಂಬಿಕೆ ಇಟ್ಟು ಜನ ಓಟ್ ಕೊಡ್ತಾರೆ. ಆದ್ರೆ ತಾವು ಪ್ರತಿ ಬಾರಿ ಸಹ ಮಂತ್ರಿಗಳು ತಾವು ಹೇಳ್ತಾ ಇದ್ದೀರಿ, ಏನು ತಮ್ಗೆ ಇವತ್ತಿನ ದಿವಸ ಉಪಚುನಾವಣೆಗಳಲ್ಲಿ ತಮ್ಗೇನು ಇವತ್ತು ನಿಮ್ಗೆ ಎರಡು ಮೂರು ಸೀಟು ನೀವು ಗೆದ್ದಿದ ಮಾತ್ರಕ್ಕೆ ಜನರ ಮ್ಯಾಂಡೇಟ್ ನಮ್ ಪರವಾಗಿದೆ, ನಾವ್ ಏನ್ ಬೇಕಾಗಿದ್ರು ಮಾಡ್ತೀರಿ ಅಂತೇಳಿ ನೀವು ಮಾಡ್ತಾ ಇದ್ದೀರಿ. ನಿಮ್ಗೆಲ್ಲ ಗೊತ್ತಿರ್ಲಿ, ಇವತ್ತೇನು ನೀವು ಅಧಿಕಾರದ ಅಮಲ್ನಲ್ಲಿ ತೇಲ್ತಾ ಇದ್ದೀರಿ. ಆದ್ರೆ ನಾಳೆ ಬೆಳಗ್ಗೆ ನೀವೇನಾದ್ರೂ ಚುನಾವಣೆ ಬಂದ್ರೆ ಕಾಂಗ್ರೆಸ್ ಪಕ್ಷ ಐವತ್ತು ಸೀಟಕ್ಕೂ ಒಂದೇ ಒಂದ್ ಸೀಟ್ ಕೂಡ ಎಕ್ಸ್ಟ್ರಾ ನೀವು ಕೇಳೋದಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಜನ ನಿಮ್ಮನ್ನ ಆ ಮಟ್ಟದಲ್ಲಿ ಇಡ್ತಾರೆ. ಯಾಕಂತಂದ್ರೆ ಬೆಂಗಳೂರು ನಗರದ ಜನತೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನತೆ ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಮೇಲೆ ಬಹಳ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಒಂದು ಮಾಸ್ ಟ್ರಾ ಒಂದು ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಮಾಡಿ ಜನಗಳ ಒಂದು ಟ್ರಾಫಿಕ್ ಜಾಮ್ ನಿವಾರಣೆ ಮಾಡಬೇಕು, ಆ ಜನಗಳು ಸುಗಮವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಅದು ಕಂಪನಿ ಉದ್ದೇಶ ಆಗಿತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ್ದು. ಆದ್ರೆ ಇವತ್ತು ಐಷಾರಾಮಿ ಬದುಕು ಮಾಡ್ಲಿಕ್ಕೋಸ್ಕರ, ಐಷಾರಾಮಿ ಸಂಬಳ ತಗೊಳಕ್ಕೋಸ್ಕರ ಆ ಉದ್ದೇಶ ಮರೆತು ಆ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಬೆಂಗಳೂರು ಟ್ರಾಫಿಕ್ನ ಕ್ಲಿಯರ್ ಮಾಡಬೇಕು ಅನ್ನೋದು ಮರೆತು ಇವತ್ತು ಆ ಸಂಸ್ಥೆ ಒಂದು ಒಂದು ಏನು ಪಂಚತಾರ ಹೋಟೆಲ್ ರೀತಿಯಲ್ಲಿ, ಪಂಚತಾರ ಹೋಟೆಲ್ಲು ಅಥವಾ ಯಾವುದೋ ಒಂದು ಏರೋಪ್ಲೇನು ಅಥವಾ ಏರೋಪ್ಲೇನು ಸಹ ಚೀಪಾಗಿ ಸಿಗುತ್ತೆ, ಆದ್ರೆ ಮೆಟ್ರೋ ಚೀಪಾಗಿ ಸಿಗಲ್ಲ. ಇದು ಒಂದು ದುರು ರಾಜ್ಯ ಸರ್ಕಾರ ದುರುದ್ದೇಶ. ಈ ಉದ್ದೇಶ ಮೀರಿ ಏನು ಸರ್ಕಾರ ನಿರ್ಧಾರ ತಗೊಂಡಿದೆ, ಈ ಸರ್ಕಾರಕ್ಕೆ ಜಾಸ್ತಿ ದಿನ ಕಾಲ ಇಲ್ಲ, ಜನ ತಿರುಗಿ ಬೀಳ್ತಾರೆ. ಆ ಸಿದ್ದರಾಮಯ್ಯನವರೇ ಜ್ಞಾಪಿಸ್ಕೊಳ್ಳಿ ನೀವು ನೀವು ಮೆಟ್ರೋ ಮೆಟ್ರೋ ಏನು ಅನ್ನೋದು ರಾಜ್ಯ ಸರ್ಕಾರ ಕುಮಾರಸ್ವಾಮಿ ಅವರಾಗ್ಬೋದು, ದೇವೇಗೌಡ ಸಾಹೇಬ್ರಾಗ್ಬೋದು, ಮೆಟ್ರೋ ಯೋಜನೆ ಯಾಕೆ ಮಾಡಿದ್ರು ಅಂದ್ರೆ, ಮೆಟ್ರೋ ಯೋಜನೆಯಿಂದ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮು, ಮಧ್ಯಮ ವರ್ಗದವರು, ಬಡವ ಜನಗಳು ಟ್ರಾನ್ಸ್ಪೋರ್ಟ್ ಮಾಡೋಕೆ ಅನುಕೂಲ ಆಗುತ್ತೆ, ಆಮೇಲೆ ಪೊಲ್ಯೂಷನ್ ಕಮ್ಮಿ ಆಗುತ್ತೆ ಅಂತ ಮಾಡಿದ್ರಿ. ಆದ್ರೆ ಇವತ್ತು ನೀವು ಮೆಟ್ರೋನ ಏನ್ ಮಾಡಿದೀರಾ ಅಂದ್ರೆ, ನೀವು ಮೆಟ್ರೋ ಇಂದ ಒಂದು ಉದ್ಯಮ ಮಾಡ್ಕೊಂಡಿದ್ದೀರಾ. ಇದು ಉದ್ಯಮ ಆಗಿ ಲಾಭ ಮಾಡ್ತಿದ್ದೀರಾ. ಉದ್ಯಮ ಅಂದ್ರೆ ಲಾಭ, ಆದ್ರೆ ನಿಮ್ ಸೇವೆ ಇಲ್ಲ. ಸೇವೆ ಅಂದ್ರೆ ಏನು? ಸೇವಾ ಶುಲ್ಕ ತಗೊಳ್ಳಿ, ಸೇವಾ ಶುಲ್ಕ ತಗೊಂಡು ಸೇವೆ ಮಾಡಿ. ಅದು ಮರ್ತ್ಬಿಟ್ಟು ನೀವು ಉದ್ಯಮ ಮಾಡಿ ಲಾಭ ಮಾಡಿ ಜನಗಳ ಹೊಟ್ಟೆ ಹೊರ್ತಿದ್ದೀರಾ. ಈಗ ಅನಿಸುತ್ತೆ ನೂರಕ್ಕೆ ನೂರು ಜಾಸ್ತಿ ಮಾಡೋದು ನೋಡೋ ಅನಿಸ್ತಾ ಇದೆ. ನೀವು ನಿಮ್ಮ ಏನು ಐದು ಯೋಜನೆಗಳಿಗೆ ದುಡ್ಡು ಕಲೆಕ್ಟ್ ಮಾಡೋಕ್ಕೋಸ್ಕರ ಬೆಂಗಳೂರು ಮಹಾನಗರದ ಮೆಟ್ರೋ ಜನತೆನ ಬಲಿ ಕೊಡ್ತಿದ್ದೀರಾ. ಅವರ ಒಂದು ಕಣ್ಣೀರು, ಅವರ ಒಂದು ನೋವಿಂದ ನೀವು ನೀವು ಸರ್ಕಾರದ ಏನು ಐದು ಯೋಜನೆಗಳು ಜಾರಿಗೊಳಿಸ್ಬೇಕು ಅಂತ ಹೊರಟಿದ್ದೀರಲ್ಲ, ಇದು ಸಫಲ ಆಗಲ್ಲ. ಜನ ಸುಮ್ಮನೆ ಇರಲ್ಲ ನೋಡಿ. ಒಂದಲ್ಲ ಒಂದು ಇ- ಇಷ್ಟೆಲ್ಲ ನಿಮ್ಗೆ ಜನ ಪಾಠ ಕಲಿಸ್ತಾರೆ, ನಿಮಗೆ ಸರಿಯಾದ ಮಾರ್ಗದಲ್ಲಿ ಹೋಗ್ತಾರೆ, ನಡೆಸ್ಕೊಂತಾರೆ.